Hi, ನಾನು ನಿಮ್ಮ ಪ್ರೀತಿಯ ಗಿರೀಶ್. ನಿಮಗೆಲ್ಲ ಒಂದು ಡೌಟ್ ಇರುತ್ತೆ, English ಮಾತಾಡಬೇಕು ಅಂದರೆ ಗ್ರಾಮರ್ ಕಂಪಲ್ಸರಿನಾ ಅಂತ. ಸೊ English ಮಾತಾಡಬೇಕು ಅಂದರೆ ಗ್ರಾಮರ್ ಕಂಪಲ್ಸರಿ ಅಂತ ಏನಿಲ್ಲ. ಸೊ ಎಕ್ಸಾಂಪಲ್ ತಗೊಳೋದಾದರೆ ಯಶ್ ಅವರು ಕೆ ಜಿ ಎಫ್ ಮಾಡೋಕ್ಕಿಂತ ಮುಂಚೆ ಇಂಗ್ಲೀಷಲ್ಲಿ ಯಾವುದೇ ಇಂಟರ್ವ್ಯೂ ಕೊಟ್ಟಿರಲ್ಲ. ಬಟ್ ಕೆ ಜಿ ಎಫ್ ಆದ ನಂತರ ಅವರು ಇಂಗ್ಲೀಷಲ್ಲೇ ಫುಲ್ ಇಂಟರ್ವ್ಯೂ ಕೊಡ್ತಾರೆ, ಆಲ್ಮೋಸ್ಟ್ ಇಂಗ್ಲೀಷ್ನ ಫ್ಲೂಯೆಂಟಾಗಿ ಮಾತಾಡ್ತಾರೆ. ಅದಕ್ಕೆ ನೀವು ಅಂದ್ಕೊಂಡಿರ್ತಾರೆ ಯಶು ಅವ್ರು ಓದಿರ್ತಾರೆ, ಪಿ ಎಚ್ ಡಿ ಮಾಡಿರ್ತಾರೆ, ಆ ಥರ ಅಲ್ಲ. ಸೊ English ಮಾತಾಡಬೇಕು ಅಂದರೆ ಜಸ್ಟ್ ನೀವು English ಮಾತಾಡೋದ್ರ ಜೊತೆ ಇರಬೇಕು, ಜಸ್ಟ್ ಇಂಗ್ಲೀಷ್ನ ಮಾತಾಡ್ತಿರ್ಬೇಕು. ಸೊ ಇಲ್ಲಿವರೆಗೂ ನಿಮಗೆ ಎಷ್ಟು English ಗೊತ್ತು ಅಷ್ಟು ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿ, ಮತ್ತು ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡಿ. ಫಾರ್ ಎಕ್ಸಾಂಪಲ್, ಒಂದು ಒಂದು ಸೆಂಟೆನ್ಸ್ ಮಾಡಬೇಕು, ಅದಕ್ಕೆ ಇಂಗ್ಲೀಷಲ್ಲಿ ಮನಸ್ಸಲ್ಲಿ ಥಿಂಕ್ ಮಾಡಿ, ಜಸ್ಟ್ ಸ್ಪೀಕ್ ಮಾಡಿ. ನಿಮಗೆ ನಾಲೆಡ್ಜ್ ಅಷ್ಟು ಇಲ್ದಲೇ ಇರ್ಬೋದು, ವೆಕ್ಯಾಬ್ಯುಲರಿ ಇಲ್ದಲೇ ಇರ್ಬೋದು, ಬಟ್ ಟ್ರೈ ಮಾಡಿ. ನಿಮಗೆ ವೆಕ್ಯಾಬ್ಯುಲರಿ ಎಷ್ಟಿದೆ ನಿಮ್ಮ ಹತ್ರ ಅದರಿಂದ ಟ್ರೈ ಮಾಡಿ, ಆದಷ್ಟು ಟ್ರೈ ಮಾಡಿ, ಆಗುತ್ತೆ. ಓಕೆನಾ? ನೆಕ್ಸ್ಟ್ ಬಂದು ಫ್ಲೂಯೆನ್ಸಿ ಯಾವ ಥರ ಬರುತ್ತೆ ಸರ್, ಬ್ರದರ್? ಫ್ಲೂಯೆನ್ಸಿ ಯಾವ ಥರ ಬರುತ್ತೆ? ಫ್ಲೂಯೆನ್ಸಿ ಒಂದು ದಿನಕ್ಕೆ ಬರಲ್ಲ, ಎರಡು ದಿನಕ್ಕೆ ಬರಲ್ಲ, ಅದು takes time, around six to one year, six month to one year ಕಾಣುತ್ತೆ ಮಿನಿಮಮ್. ಯಾಕಂದರೆ ಮತ್ತೆ ನೀವು ಸಿಕ್ಸ್ ಮಂತ್ ಆದಮೇಲೂ ಮಾತಾಡ್ತೀರಾ, ಬಟ್ ಸಿಕ್ಸ್ ಮಂತ್ ಆದಮೇಲೆ ಮಾತಾಡೋದು ಬಿಟ್ಟರೆ ಅಲ್ಲೂ ಫ್ಲೂಯೆನ್ಸಿ ಹೋಗುತ್ತೆ. So fluency through a practice, ಓಕೆನಾ? ಥ್ರೂ ಎ ಪ್ರಾಕ್ಟೀಸ್ ಆಗೋದು, ನಾಟ್ ನಿಮಗೆ ಒಂದು ದಿನ ಎರಡು ದಿನಕ್ಕೆಲ್ಲ ಬರಲ್ಲ. ಸೊ ನೆಕ್ಸ್ಟ್ ಲರ್ನಿಂಗ್ ಯಾವ ಥರ ಕಲಿಯೋದು? ಸೊ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು English ಯಾವ ಥರ ಕಲ್ತಿದ್ದು ಅಂದರೆ, ನಾನು ಫಸ್ಟು ನನ್ನ ಸ್ಕೂಲ್ ಡೇಸಲ್ಲಿ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇತ್ತು, ಅಂದರೆ ಗ್ರಾಮರ್ ಒಂದು ಸ್ವಲ್ಪ ಗೊತ್ತಿತ್ತು, ಒಂದು ಸ್ವಲ್ಪ ಗೊತ್ತಿತ್ತು, ಆದರೆ <coughs> ಫುಲ್ ಗೊತ್ತಿಲ್ಲ. ಬಟ್ ಈಗಲೂ ನಂಗೆ ಕೇಳಿದರೆ ಗ್ರಾಮರ್ ಫುಲ್ಲು ಮಾಡೋಕ್ಕೆ ಬರಲ್ಲ, ಓಕೆನಾ? ಸ್ವಲ್ಪ ಸ್ವಲ್ಪ ಡೌಟ್ ಇದೆ, ಸ್ವಲ್ಪ ಸ್ವಲ್ಪ ಬರಲ್ಲ ಮಾಡೋಕ್ಕೆ, ಓಕೆನಾ? ಸೊ ನೀವು ಅಂದ್ಕೊಂಡಿರ್ತೀರ ಗ್ರಾಮರ್ ಕಂಪಲ್ಸರಿ ಬೇಕೇ ಬೇಕು. So grammar not compulsory, not mandatory, okay? Just you need to practice and speak, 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 speak. Only way to become fluent in English, okay? Just listen guys, just listen. Don't worry about others, don't hesitate to anyone. No one perfect in this world, okay? Everyone have a limitations, everyone have a some advantages and disadvantages, okay? Just you set your mind to your vision and work on it and do it. Only way for that, only work, work, work. Just do your work honestly. Just do your work honestly, guys. Just this is about how to learn English. This fluency not come in one day, two days. It's take six months, around one year. Okay guys, this is small video for you guys how to speak English fluently. Okay, thank you for seeing this video until last. Okay. <coughs> Okay guys, thank you for watching video at the last. And ಯಾರ್ಯಾರು English ಕಲಿಬೇಕು ಅಂತ ಇದ್ದರೆ ಅವರು ಹೆಲ್ಪ್ ಆಗುತ್ತೆ ಈ ವಿಡಿಯೋ, ಡೆಫಿನೆಟ್ಲಿ ಒಂದು ಮೋಟಿವೇಶನ್ ಕೊಟ್ಟೇ ಕೊಡುತ್ತೆ. ಸೊ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you guys.